Hi friends, welcome back to Chaithra all in one vlog ಗೆ ಎಲ್ರಿಗೂ ಸ್ವಾಗತ. ಇವತ್ತು ಯುಗಾದಿ ಹಬ್ಬದ ಸ್ಪೆಷಲ್ಲು. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಮಾರ್ನಿಂಗ್ ನಾನು ಫೈವ್ ಓ ಕ್ಲಾಕಿಗೆ ಎದ್ದು ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೆ. ನಾನು ನೈಟು ಮಲ್ಕೊಂಡಾಗ ಒನ್ ಓ ಕ್ಲಾಕ್ ಆಗಿತ್ತು. ಸೊ ತುಂಬಾ ಕೆಲಸ ಇತ್ತಲ್ಲ, ಹಾಗಾಗಿ ಮಾರ್ನಿಂಗ್ ಎಲ್ಲ ಬೇಗ ಎದ್ದು ಪೂಜೆ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡಿಟ್ಟಿದ್ದೆ. ಸೊ ಮಾರ್ನಿಂಗ್ ಎದ್ದಿದ ತಕ್ಷಣ ಜಸ್ಟ್ ಹೂವು ಹಾಕಿ ಮತ್ತು ಅಡುಗೆ ಮನೆಯಲ್ಲಿ ಕಿಚನ್ಗೆ ಒಲೆಗೆ ಪೂಜೆ ಮಾಡಿಬಿಟ್ಟು ನಂತರ ಒಂದು ಸೈಡು ಹಾಲು ಮತ್ತು ಇನ್ನೊಂದು ಸೈಡು ಫಿಲ್ಟರ್ ಕಾಫಿ ಮಾಡೋಣ ಅಂತ ಹೇಳಿಬಿಟ್ಟು ಫಿಲ್ಟರ್ಗೆಲ್ಲ ರೆಡಿ ಮಾಡಿಬಿಟ್ಟು ಫಿಲ್ಟರ್ ಕಾಫಿಗೆ ಇಟ್ಟೆ. ಇನ್ನೊಂದು ಕಡೆ ಸೈಡಲ್ಲಿ ನಾನು ಬೇಳೆ ಬೇಯಿಸ್ಕೊಳ್ಳೋಣ ಅಂತಂದ್ಬಿಟ್ಟು ನೀರಿಟ್ಟು ನಂತರ ಅವರು ಮಾವಿನ ತೋರಣ ಎಲ್ಲ ಕಟ್ಟಾದಮೇಲೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾವಿನ ತೋರಣ ಕಟ್ತಾಯಿದ್ರು. ಪಾಪ ಅವರು ಸಿಕ್ಸ್ ಓ ಕ್ಲಾಕಿಗೆ ಎದ್ದು ಮಾವಿನ ತೋರಣ ಎಲ್ಲ ಕಟ್ಕೊಟ್ಬಿಡ್ತೀನಿ, ನೀವು ಪೂಜೆ ಮಾಡ್ಕೊಂಬಿಡು ಅಂತ ಹೇಳ್ಬಿಟ್ಟು ಅವರು ರೆಡಿ ಮಾಡಿಕೊಟ್ಟಾದಮೇಲೆ ನಾನು ಪೂಜೆ ಮಾಡಿಕೊಂಡೆ. ಸೊ ಇನ್ನೊಂದು ಸೈಡು ಬೇಳೆಗೆ ಅಂತ ಹೇಳಿಬಿಟ್ಟು ನೀರಿಟ್ಟಿದ್ದೆ. ಅದು ಸ್ವಲ್ಪ ಬಿಸಿ ಆದಮೇಲೆ ನಾನು ಬೇಳೆ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಹಾಕೋಣ. ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಳ್ತಾ ಬೇಗ ಬೇಗನೆ ಕೆಲಸ ಎಲ್ಲ ಮುಗೀತು. ನಾನು ಟಿಫನ್ಗೆ ಅಂತಲೇ ಏನು ಸಪ್ರೇಟಾಗಿ ಏನೂ ಮಾಡಿರಲಿಲ್ಲ. ಒಂದೇ ಬಾರಿ ಅಡುಗೆ ಊಟಕ್ಕೆ ಕೊಟ್ಬಿಡೋಣ ಅಂತ ಹೇಳಿಬಿಟ್ಟು ಹೋಳಿಗೆನೇ ಮಾಡೋಣ ಅಂತ ಹೇಳಿಬಿಟ್ಟು ಪ್ರಿಪೇರ್ ಮಾಡ್ತಾಯಿದ್ದೆ. ಜಸ್ಟ್ ನಾವು ನಾಲ್ಕೇ ಜನ ಇರೋದ್ರಿಂದ, ಮಕ್ಕಳು ಚಿಕ್ಕವರು, ನಾನು ಮತ್ತು ಹಸ್ಬೆಂಡ್ ಅಲ್ವಾ. ಸೊ ಹಾಗಾಗಿ ಜಾಸ್ತಿ ಏನು ನಾನು ಜಾಸ್ತಿ ಏನು ಮಾಡಲಿಲ್ಲ. ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಕೆ ಜಿಯಷ್ಟು ತೊಗರಿಬೇಳೆ ಹಾಕಿದ್ದೆ. ಅಷ್ಟು ಮತ್ತು ನಾನು ಮಾರ್ನಿಂಗೇ ಮಾಡ್ಕೊಂಡಿದ್ದು ಎಲ್ಲನೂ. ಲ ಟೆನ್ ತರ್ಟಿ ಅಷ್ಟೊತ್ತಿಗೆಲ್ಲ ಮುಗ್ದಿತ್ತು, ಊಟನೇ ಆಯಿತು ಟೆನ್ ತರ್ಟಿ ಅಷ್ಟೊತ್ತಿಗೆಲ್ಲ. ಸೊ ಕಾಫಿ ಎಲ್ಲ ಆಯಿತು, ಪೂಜೆನೂ ಆಯಿತು. ಅವರು ಮಾವಿನ ತೋರಣ ಎಲ್ಲ ಕಟ್ಕೊಟ್ಟು ಅಷ್ಟೊತ್ತಿಗೆ ನಾನು ಇಲ್ಲಿ ಕಾಫಿ ರೆಡಿ ಮಾಡಿಕೊಟ್ಟೆ ಅವರಿಗೆ. ಅವ್ರು ಕಾಫಿ ಕುಡಿದ್ಬಿಟ್ಟು ಮಗನಿಗೆ ಎಣ್ಣೆ ಹಚ್ಚೋಣ ಅಂದ್ಬಿಟ್ಟು ಮಕ್ಕಳು ಇನ್ನೂ ಮಲಗಿದ್ರು. ಸೊ ಹಾಗಾಗಿ ಅವರು ಇಬ್ಬರು ಎದ್ದ ಮೇಲೆ ಅವರು ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ಅವ್ರು ರೆಡಿ ಮಾಡ್ತಾರೆ ಹಸ್ಬೆಂಡು. ಸೊ ಅಷ್ಟೊತ್ತು ನನಗೆ ಕಿಚನಲ್ಲಿ ಅಡುಗೆಗೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾಯಿದ್ದೆ. ಬೇಳೆ ಎಲ್ಲ ತೊಳೆದಿಟ್ಕೊಂಡಿದ್ದೆ, ಅದನ್ನೆಲ್ಲ ಬೇಯೋದಕ್ಕೆ ಹಾಕಿ ಇನ್ನೊಂದು ಸೈಡು ಕಾಳು ಗೊಜ್ಜಿಗೆಲ್ಲ ರೆಡಿ ಮಾಡಿಟ್ಟಿದ್ದೆ. ಅದನ್ನು ಆಲ್ರೆಡಿ ಕೂಗಿಸಿಟ್ಟಿದ್ದೆ. ನಾನು ಜಸ್ಟ್ ಇಲ್ಲಿ ಮೂರೇ ಐಟಮ್ಸ್ ಮಾಡ್ತಾಯಿದ್ದು: ಸಾಂಬಾರು, ರೈಸು, ಕಾಳುಗೊಜ್ಜು, ಸೌತೆಕಾಯಿ ಕೋಸಂಬರಿ, ನಂತರ ಸಾಂಬಾರು ಸಾಂಬಾರು ಹೋಳಿಗೆ. ಇಷ್ಟೇ ಪ್ರಿಪೇರ್ ಮಾಡೋಣ ಅಂತ ಹೇಳಿಬಿಟ್ಟು ಪ್ರತಿ ಸಾರಿ ಹುಳ್ಳಿಕಾಯಿ ಪಲ್ಯ ಮಾಡ್ತಾಯಿದ್ದೆ, ಈ ಸರಿ ಮಾಡಿಲ್ಲ. ಸೊ ಟೈಮ್ ಇರಲಿಲ್ಲ. ಮತ್ತು ಮಕ್ಕಳು ಇವಾಗ ಸಮ್ಮರ್ ಅಲ್ವಾ, ತುಂಬ ನೀರು ಕುಡಿತಿರ್ತಾರೆ. ಮತ್ತು ಮತ್ತು ಸಾಕಿಷ್ಟೇ ಐಟಮ್ಸು ಅಂತ ಹೇಳಿಬಿಟ್ಟು ನಾನು ಇಷ್ಟು ಮಾತ್ರ ಪ್ರಿಪೇರ್ ಮಾಡಿಬಿಟ್ಟು ನಾನು ಟೆನ್ ತರ್ಟಿ ಲೆವೆನ್ ಓ ಕ್ಲಾಕಿಗೆ ಹೊರಡಬೇಕಿತ್ತಲ್ಲ. ಸೊ ಬೇಗ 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 ಎಲ್ಲ ಕೆಲಸ ಮುಗಿಸಿ ನಾನು ಪದೇ ಪದೇ ನಿಮಗೆ ಅದು ನೋಡ್ತಿರ್ಬೋದು, ನಾನು ಯಾಕೆ ಕ್ಲೀನ್ ಮಾಡ್ತಲೇ ಇರ್ತೀನಿ ಕಿಚನ್ ಯಾವಾಗಲೂ ಅಂತಂದರೆ, ನನಗೆ ಮಾಡೋ ಅಡುಗೆ ಮಾಡೋ ಟೈಮಲ್ಲೆಲ್ಲ ಫುಲ್ ನೀಟಾಗಿರಬೇಕು. ಸೊ ಅಲ್ಲೆಲ್ಲ ಮೆಸ್ಸಿ ಆಗಿದ್ದರೆ ನನಗೆ ಅದೇನೋ ಒಂಥರ ಚೆನ್ನಾಗೇ ಇರೋದಿಲ್ಲ. ಆಗಾಗ ಅಲ್ಲೇ ಮಧ್ಯ ಮಧ್ಯದಲ್ಲಿ ನಾನು ಕಿಚನ್ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಸೊ ಪೂಜೆ ಎಲ್ಲ ಆಯಿತು, ಪೂಜೆ ಮಾಡ್ತಾಯಿದ್ದೆ. ಸುಮಾರು ಒಂದು ಅರ್ಧ ಗಂಟೆನಾದರೂ ಪೂಜೆಗೆ ಅಂತ ಇಟ್ಕೊಳ್ಳೇಬೇಕಾಗುತ್ತೆ. ಎಲ್ಲ ನಿನ್ನೆನೇ ಸ್ವಲ್ಪ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ರಿಂದ ಮಾರ್ನಿಂಗ್ ನನಗೆ ತುಂಬಾ ಬೇಗ ಆಯಿತು. ನಾನು ಯೂಶ್ವಲಿ ಎಲ್ಲ ಫಾ ಹಬ್ಬದ ಟೈಮಲ್ಲೂ ಇದೇ ರೀತಿಯೇ ಮಾಡೋದು.
ಸೊ ಅವ ಹಬ್ಬದ ಮಾರನೇ ದಿವಸ ಮಾಡೋಕ್ಕೆ ಮಾಡಿಕೊಂಡ್ರೆ, ಹಬ್ಬದ ದಿವಸನೇ ಮಾಡಿಕೊಂಡ್ರೆ ಬ ಏನೂ ಕೆಲಸ ಆಗೋದಿಲ್ಲ, ಎಲ್ಲ ಮಧ್ಯಾಹ್ನ ಆ ಟೈಮ್ ಆಗುತ್ತೆ. ಸೊ ತುಂಬಾ ಬಿಸಿಲಿತ್ತು. ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಕೊಟ್ಟಿದ್ರಲ್ಲ ಹಸ್ಬೆಂಡು, ಸೊ ಹಾಗಾಗಿ ನನಗೆ ತುಂಬಾ ಹೆಲ್ಪ್ ಆಯಿತು ಈ ಸರಿ. ಇಲ್ಲಾಂದರೆ ನಾನು ಒಬ್ಬಳೇ ಮಾಡ್ತೀನಿ ಅಂದರೆ ತುಂಬಾ ನಿಧಾನ ನಿಧಾನ ಅನ್ನೋದಕ್ಕಿಂತ ನನಗೆ ಆ ಟೈಮ್ ಬೇರೆ ಇಲ್ಲ ಇಲ್ಲ ಇವಾಗ ಮೊದಲು ಹಂಗೆ ನಾನು ಮನ್ ಅಂಗಡಿಗೆಲ್ಲ ಹೋಗಬೇಕಲ್ಲ. ಸೊ ಹಾಗಾಗಿ ಮತ್ತು ಮೈದಾ ಎಲ್ಲ ಕಲಸಿಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಾನೆಲ್ಲ ಮಾರ್ನಿಂಗೇ ನಾನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದು. ಇವನಿಗೆ ಎಣ್ಣೆ ಹಚ್ತಾಯಿದ್ದು ತುಂಬ ಗಲಾಟೆ ಮಾಡ್ತಿದ್ದ. ಇವನಿಗೆ ಫಸ್ಟ್ ಆಫ್ ಆಲ್ ಎಣ್ಣೆ ಅಂದ್ರೇ ಸ್ವಲ್ಪ ಅಲರ್ಜಿ. ರೆಗ್ಯುಲರಾಗಿ ನಾವು ತಲೆಗೆಲ್ಲ ಹಾಕಿದಾಗ ಅವ್ನು ಓಡೋಗ್ತಿದ್ರೆ ನಾವು ಹಿಡ್ದೇ ಹಾಕ್ಬೇಕು ಅವನ್ನ, ಅಷ್ಟು ಎಣ್ಣೆ ಹಾಕಿಸ್ಕೊಳ್ಳೋದಿಲ್ಲ. ಕಿರ್ಚೋದು ಕೂಗೋದು ಎಲ್ಲ ಮಾಡೋಕೆ ಮಾಡ್ತಾನೆ. ಸೊ ಅಡುಗೆ ಎಲ್ಲ ರೆಡಿಯಾಗಿದೆ ನೋಡಿ, ಎಲ್ಲ ರೆಡಿ ಮಾಡಿದ್ದೀನಿ. ಇವಾಗ ಜಸ್ಟ್ ಎಲ್ಲ ಊಟಕ್ಕೆ ಕೂತ್ಕೊಂಡು ಊಟ ಮಾಡೋದಷ್ಟೇ. ಅವ್ರದ್ದೆಲ್ಲ ಪೂಜೆ ಎಲ್ಲ ಆಯಿತು, ಹಸ್ಬೆಂಡು ಮಕ್ಕಳದೆಲ್ಲ ಪೂಜೆ ಆಯಿತು. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಾದಮೇಲೆ ನಾವು ಊರಿಗೆ ಹೊರಡೋಣ ಅಂತ ಹೇಳಿಬಿಟ್ಟು ರೆಡಿ ಆಗ್ತಿದ್ದೀವಿ. ಸೊ ಇದು ನಾನೇ ಮಗಳಿಗೆ ಡ್ರೆಸ್ ಹೊಲಿದಿದ್ದು, ಹೇಗಿದೆ ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನಾನು ಸ್ಯಾರಿ ಬ್ಲೌಸ್ನ ಸ್ಟಿಚ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಂಗೆ ಟೈಮೇ ಸಾಕಾಗಲಿಲ್ಲ.
ತನುಷ್, ಯಾಕೆ ತನುಷ್ ಊರಿಗೆ ಬರಲ್ವಾ? ಯಾಕೆ ಮತ್ತೆ ಬೇಜಾರಲ್ಲಿದ್ಯಾ?
ಇವನು ಚಪ್ಪಲಿ ಸಿಕ್ಕಲಿಲ್ಲ ಅಂತ ಹೇಳಿಬಿಟ್ಟು ಮುಖ ಕೋಪ ಮಾಡ್ಕೊಂಡು ಮುಖನ ಊದಿಸ್ಕೊಂಡಿದ್ದ ಅವರಪ್ಪನ ಮೇಲೆ.
ಹಾಂ, ಯಾಕೆ ಹೇಳು? ಏನಿಲ್ವಾ?
ಅವರಪ್ಪ ಅವನು ಇಬ್ಬರು ಚಪ್ಪಲಿಗೋಸ್ಕರ ಕಿತ್ತಾಡ್ತಾಯಿದ್ರು. ಹೊಸ ಚಪ್ಪಲಿ ಕೊಡಿಸ್ತೀನಿ ಅಂತ ಅವರಪ್ಪ ಹೇಳ್ತಿದ್ರೆ, ಇಲ್ಲ ನನಗೆ ಹಳೇದೇ ಬೇಕು ಅಂತ ಇವನು ಹೇಳ್ತಿದ್ದ. ಮಗಳು ಬಂದು ಸಮಾಧಾನ ಮಾಡಿದ್ರು ಅವನು ಕೋಪ ಕಡಿಮೆ ಆಗ್ತಿರ್ಲಿಲ್ಲ. ಸೊ ಸುಮ್ಮ ತುಂಬ ಹಠ ಹಿಡಿತಾನೆ. ನಾವು ಕೊನೆಗೆ ಒನ್ ತರ್ಟಿ ಆಗಿತ್ತು ಊರಿಗೆ ಬಂದಾಗ. ಇಲ್ಲಿ ಮಾವಿನ ಗುಂಡಿಯವ್ರಿಗೆ ಪೂಜೆ ಮಾಡ್ಕೊಂಬರೋಣ ಅಂತ ಹೇಳಿಬಿಟ್ಟು ಬಂದಿದ್ದು. ಪ್ರತಿ ವರ್ಷವೂ ಬರ್ತೀವಿ. ಅಂದರೆ ಈ ಸರಿ ನಾನು ಬೇಗ ಕೆಲಸ ಮುಗಿಸಿದ್ರಿಂದ ಬೇಗನೆ ಬಂದೆ, ನಾನು ಬಂದೆ ಜೊತೆಯಲ್ಲಿ. ಇಲ್ಲಾಂದರೆ ಪ್ರತಿ ಸರಿ ಅತ್ತೆನೂ ಮತ್ತು ಹಸ್ಬೆಂಡು ಮತ್ತು ಭಾವ ಇವ್ರು ಮಾತ್ರ ಹೋಗ್ತಾರೆ. ಈ ಸರಿ ಮಾತ್ರ ಎಲ್ಲರೂ ಬಂದಿದ್ವಿ ನಾವು.
ಅವೆರಡು ಗೊತ್ತಾ? ನಮ್ಮಪ್ಪ ಈ ತಾತ ಐತಲ್ಲ, ಅವ್ರ ಅಪ್ಪ ಅಮ್ಮ. ಚಿತ್ರಿ ಚಿತ್ರಿ.
ಏನಾಗಲ್ಲ, ಏನಾಗಲ್ಲ.
ಅಲ್ಲಲ್ಲ, ನಮ್ಮ ತಾತದಲ್ಲೋ ತಾತನ ಅಪ್ಪ ಅಮ್ಮ ಅವರು.
ಅವ್ನು ಕೇಳ್ತಕ್ಕಂಥ ಕ್ವಶನ್ಸ್ಗೆಲ್ಲ ಆನ್ಸರ್ ಮಾಡ್ತಾಯಿದ್ವಿ.
ಹ್ಞೂ
ಮಕ್ಕಳು ದೊಡ್ಡವರಾಗ್ತಿದ್ದಂಗೆ ಇಷ್ಟು ಕ್ವಶನ್ಸ್ ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತಂದರೆ ಅವ್ನು ಕೇಳೋ ಕ್ವಶನ್ಸ್ಗೆ ನಮ್ಗೆ
ಹ್ಞೂ ಇಲ್ಲ ಸಿಕ್ಸಪ್ಪಿ
ಬೈಲ್ಗೆ
ಆನ್ಸರ್ ಹೇಳೋಷ್ಟೊತ್ತಿಗೆ
ಇಲ್ಲಿಡು.
ಇಲ್ಲಿಡ್ ಬಾ ಬಾಳೆಹಣ್ಣಿಗೆ.
ಸುಸ್ತಾಗ್ಬಿಡುತ್ತೆ ಒಂದೊಂದು ಸರಿ. ಒಂದೊಂದು ಸರಿ ಏನೂ ಕೇಳೋದೇ ಇಲ್ಲ.
ಅದೊಂದು ಬಾಳೆಹಣ್ಣು ಅದೆಲ್ಲ ಅದಕ್ಕೆ ಚುಚ್ಚು.
ಬಟ್ ಕೇಳ್ದಾಗ ಕೇಳಿದಾಗ ನಾವು ಹೇಳಿದ್ರೆ ಒಳ್ಳೆಯದು, ಇಲ್ಲಾಂದರೆ
ಸಿಂಗಲ್ ಇದೆಯಲ್ಲ, ಅದು ಚುಚ್ಚು. ಯಾರಿಗೆ?
ಯಾರಿಗೆ
ಅವನು ಬೇರೆ ಥರನೇ ಅವ್ನು ರಿಯಾಕ್ಟ್ ಇರುತ್ತೆ.
ಏಯ್ ಅಪ್ಪ, ಇದಕ್ಕೆ ಹ್ಞೂ ಚುಚ್ಚು.
ಸೊ ಪೂಜೆ ಎಲ್ಲ ಮುಗಿಸಿದ್ವಿ.
ಚುಚ್ಚು ವಾಲಿ.
ತುಂಬಾ ಬಿಸಿಲಿತ್ತು.
ಹ್ಞೂ, ಕೈ ಮುಗಿ.
ಸೊ ನಾವು ತುಂಬ ಸುಮಾರು ಟೂ ಓ ಕ್ಲಾಕಿಗೆ ಹೋಗಿದ್ದು ನಾವು ಅಲ್ಲಿಗೆ. ಹಾಗಾಗಿ ತುಂಬ ಬಿಸಿಲಿತ್ತು.
ಆಲ್ರೆಡಿ ಬಾವ ಎಲ್ ಬಾವ ಮತ್ತು ಅವರೆಲ್ಲ ಬಂದು ಪೂಜೆ ಮಾಡಿಕೊಂಡು ಆಲ್ರೆಡಿ ಮನೇಲಿ ಹೋಗಿ ಕೂತಿದ್ವಿ. ಸೊ ಎಲ್ಲರೂ ಸ್ವಲ್ಪ ಹೊತ್ತು ಕೂತಿದ್ದು ಹೊರಟ್ಬಿಟ್ವಿ. ಇಲ್ಲಿಗೆ ನನ್ನ ಯುಗಾದಿ ಹಬ್ಬದ ಒಂದು ದಿವಸ ಮುಗೀತು. ಸೊ ಎಲ್ರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. ನನ್ನ ಚಾನಲ್ನ ಇದೇ ರೀತಿ ನೋಡ್ತಾ ಇರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.